ಪೊಲೀಸರ ಕೈ ಸೇರಿದ ಮರಣೋತ್ತರ ವರದಿ, ಸುಳಿವು ಆಧರಿಸಿ ತನಿಖೆ ಚುರುಕು. ಮೃತ ಬಾಲಕ ಸುಮಂತ್ನ ಹತ್ಯೆಗೈದವರಾರು? ನಮಸ್ತೆ ಎಲ್ಲರಿಗೂ, welcome back to scheme Vartha Kannada news channel. ಬೆಳ್ತಂಗಡಿಯ ಗೇರುಕಟ್ಟೆ ನಿವಾಸಿ ಪುಟ್ಟ ಬಾಲಕ ಮರಣ ಹೊಂದಿ ಒಂದು ತಿಂಗಳಾದರೂ ಆರೋಪಿ ಯಾರು ಎಂಬುದು ಇನ್ನೂ ಕೂಡ ಪೊಲೀಸ್ ಇಲಾಖೆಗೆ ಸವಾಲಾಗಿಯೇ ಉಳಿದಿದೆ. ಈ ಮಧ್ಯೆ ಪ್ರಕರಣವನ್ನು ಭೇದಿಸದ ಪೊಲೀಸರಲ್ಲಿ ಸಾರ್ವಜನಿಕರಿಗೆ ಅಸಮಾಧಾನವಾದರೆ, ಇನ್ನೊಂದು ಕಡೆ ಅಷ್ಟು ಸಣ್ಣ ಪುಟ್ಟ ಬಾಲಕನನ್ನು ಹತ್ಯೆ ಮಾಡಿದವರು ಯಾರು ಎಂಬ ಕುತೂಹಲವೂ ಮೂಡಿದೆ. ಇದರ ನಡುವೆ ಅಪರಿಚಿತ ಒಬ್ಬನ ಮೇಲೆ ಸ್ಥಳೀಯರಿಗೆ ಸಂದೇಹವೂ ಸುದ್ದಿಯಾಗ್ತಾ ಇದೆ. ಜನವರಿ ಹದಿನಾಲ್ಕರಂದು ಧನುಪೂಜೆಗೆ ಐದು ಗಂಟೆಗೆ ದೇವಸ್ಥಾನಕ್ಕೆ ಹೊರಟ ಸುಮಂತ್ ನಿಗೂಢವಾಗಿ ನಾಪತ್ತೆಯಾಗಿದ್ದ. ಬಳಿಕ ಮನೆ ಸಮೀಪದ ಕೆರೆಯಲ್ಲಿ ಆತನ ಶವ ಪತ್ತೆಯಾಗಿತ್ತು. ಅಲ್ಲದೆ ತಲೆಯಲ್ಲಿ ಬಲವಾದ ಹೊಡೆದ ಗಾಯದ ಗುರುತುಗಳಿದ್ದವು. ಇದು ಆಕಸ್ಮಿಕವಾಗಿ ಸಂಭವಿಸಿದ ಸಾವು ಅಲ್ಲ, ಇದು ಒಂದು ಕೊಲೆ ಎಂದು ಪೊಲೀಸರು ಪ್ರಕರಣ ದಾಖಲಿಸಿದ್ದರು. ಇದಾದ ಬಳಿಕ ಕೆಲವೊಂದು ಊಹಾಪೋಹಗಳು, ಅನುಮಾನ, ಆತಂಕ ಎಲ್ಲವೂ ಜನರಲ್ಲಿ ಮೂಡಿತ್ತು. ಇದೀಗ ಸ್ಥಳೀಯ ನಿವಾಸಿಯೋರ್ವರು ನೀಡಿರುವ ಹೇಳಿಕೆ ಪ್ರಕರಣದ ಒಂದು ಮುಖ್ಯವಾದ ಸಾಕ್ಷಿಯಾಗಿದೆ ಎಂದರೂ ತಪ್ಪಾಗಲಾರದು. ಓರ್ವ ವ್ಯಕ್ತಿ ಘಟನೆ ನಡೆದ ದಿನ ಸುಮಾರು ಐದು ಹತ್ತರ ವೇಳೆಗೆ ಧನುಪೂಜೆಗೆಂದು ತಯಾರಾಗಿ ಅಂಗಳದಲ್ಲಿ ನಿಂತಿದ್ರು. ಆ ಸಮಯದಲ್ಲಿ ರಸ್ತೆಯಲ್ಲಿ ಮುಸುಕುಧಾರಿ ವ್ಯಕ್ತಿಯೊಬ್ಬ ಅತಿ ವೇಗವಾಗಿ ಬೈಕ್ ಚಲಾಯಿಸಿ ಹೋಗಿರುವುದನ್ನು ನೋಡಿರುವುದಾಗಿ ಹೇಳಿರುತ್ತಾರೆ. ಅಷ್ಟೇ ಅಲ್ಲದೆ ಆ ಬೈಕ್ನ ಎದುರುಗಡೆ ಬರುತ್ತಿದ್ದ ರಬ್ಬರ್ ತುಂಬಿದ ವಾಹನಕ್ಕೆ ಡಿಕ್ಕಿ ಹೊಡೆದು ಮುಂದೆ ಹೋಗಿದೆ. ಆ ಬೈಕ್ ಯಾರದು, ಆ ವ್ಯಕ್ತಿ ಯಾರು, ನಿಜಕ್ಕೂ ವ್ಯಕ್ತಿಗೂ ಈ ಘಟನೆಗೂ ಯಾವುದಾದ್ರೂ ಸಂಬಂಧವಿದೆಯೇ ಎಂಬುದು ಪ್ರಶ್ನೆಯಾಗಿಯೇ ಉಳಿದಿದೆ. ಈ ಬಗ್ಗೆ ರಸ್ತೆಯಲ್ಲಿನ ಸಿಸಿಟಿವಿ ಫುಟೇಜನ್ನು ಪರಿಶೀಲಿಸಿದಾಗ ಕೇವಲ ಬೈಕ್ನ ಲೈಟ್ ಹೊರತಾಗಿ ಬೇರೇನೂ ಕಾಣಿಸಲಿಲ್ಲ ಎಂಬುದು ಬಲ್ಲ ಮೂಲಗಳು ತಿಳಿಸಿದೆ. ಸುಮಂತ್ನ ಮರಣೋತ್ತರ ಪರೀಕ್ಷಾ ವರದಿ ಪೊಲೀಸರ ಕೈ ಸೇರಿದೆ. ಸಾವಿನ ಸತ್ಯಾಂಶ ಕೂಡ ಇಲಾಖೆಗೆ ತಿಳಿದಿದೆ. ವರದಿಯಲ್ಲಿರುವ ಅಂಶ ಆಧರಿಸಿ ತನಿಖೆ ಚುರುಕುಗೊಳಿಸಿದ್ದಾರೆ. ಇನ್ನು ಸುಮಂತ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವುದೇ ಊಹಾಪೋಹಗಳನ್ನು ಹರಡದಂತೆ ಹಾಗೂ ಇಂತಹ ಊಹಾಪೋಹಗಳಿಗೆ ಸಾರ್ವಜನಿಕರು ಕಿವಿಗೊಡಬಾರದೆಂದು ಕೂಡ ದಕ್ಷಿಣ ಕನ್ನಡ ಜಿಲ್ಲಾ ವರಿಷ್ಠಾಧಿಕಾರಿ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿರುತ್ತಾರೆ. ಒಟ್ಟಾರೆಯಾಗಿ ಆರೋಪಿ ಯಾರು, ಈ ಥರ ಎಷ್ಟು ಪುಟ್ಟ ಬಾಲಕನನ್ನು ಕೊಲೆ ಮಾಡುವಂತಹ ಅವಶ್ಯಕತೆ ಏನಿತ್ತು ಎಂಬು ಎಂಬುದು ಕೂಡ ಉತ್ತರ ಯಾವಾಗ ಸಿಗುತ್ತೆ ಎಂಬುದನ್ನು ಕಾದು ನೋಡಲೇಬೇಕಾಗಿದೆ. ಈಗ ನಿಮ್ಮ ಅನಿಸಿಕೆ ಏನು, ನಿಮ್ಮ ಅಭಿಪ್ರಾಯ ಏನು? ಸುಮಂತಿನ ಕೊಲೆ ಪ್ರಕರಣವನ್ನು ಭೇದಿಸಲು ಪೊಲೀಸ್ ಇಲಾಖೆ ಯಾಕೆ ವಿಫಲವಾಗಿದೆ ಎಂಬುದರ ಕುರಿತು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಬರೆಯಲು ಮರೆಯದಿರಿ. ಮತ್ತು ನಿರಂತರ ಸುದ್ದಿಗಾಗಿ ಸ್ಕೀಮ್ ವಾರ್ತಾ ಕನ್ನಡ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thank you for watching.